Hi, welcome to my channel. ಇವತ್ತು ನನ್ನ ಮಗನ ಬರ್ತಡೇ ಇತ್ತು, ಹಾಗಾಗಿ ನೈಟ್ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ನನ್ನ ದೊಡ್ಡ ಮಗ ಕೇಕ್ ಕಟ್ ಮಾಡೋಕ್ಕೆ ಬಾರೋ ಅಂದರೆ ಬರ್ತಾನೆ ಇರಲಿಲ್ಲ, ಹಾಗೆ ಸುಮ್ಮ ಸುಮ್ಮನೆ ಎದ್ದು ಹೋಗ್ಬಿಡೋನು.
ಪಾಡ ಪಾಡ್ನಾಕ. Happy birthday to you, happy birthday to you, Shreyo, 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 happy birthday to you, Shreyo. God bless you, God bless you, God bless you, God bless you, God bless you.
Birthday song ನೋಡಿ ನಮ್ಮ ನಾಗೇಶಣ್ಣ ಅಂತ ತುಂಬ ಕಾಮಿಡಿ ಮಾಡ್ತಾರೆ, ಹಂಗಾಗಿ ನಂಗೆ ತುಂಬಾ ನಗು ಬರ್ತಾಯಿತ್ತು ಅವ್ರು ಹೇಳ್ತಾ ಇರಬೇಕಾದ್ರೆ. ಹಾಗೆ ಕೇಕೆಲ್ಲ ಕಟ್ ಮಾಡಾಯಿತು. ಇವಾಗ ನೆಕ್ಸ್ಟು ನನ್ನ ಮಗನಿಗೆಲ್ಲ ತಿನ್ನಿಸ್ಬಿಟ್ಟು ನಾವು ಕೇಕ ಕಟ್ ಮಾಡೆಲ್ಲ ಆದಮೇಲೆ ನಾನು ಬಂದವರಿಗೆಲ್ಲ ಖಾರ, ಕೇಕು ಮತ್ತು ಜ್ಯೂಸು ಎಲ್ರಿಗೂ ಕೊಡ್ತಾಯಿದ್ದೆ. ಎಲ್ಲರಿಗೂ ಕೊಟ್ಟಾಯಿತು. ನನ್ನ ಮಗ ಮೊದಲು ನನಗೆ ಕೊಡು ನನಗೆ ಕೊಡು ಅಂತ ನನ್ನ ದೊಡ್ಡ ಮಗ ಅವನೇ ಫಸ್ಟು ಇಸ್ಕೊಂಡು ಕುಡಿತಾ ಇದ್ದಾನೆ ನೋಡಿ. ಅವರಿಗೆ ಅಡುಗೆ ಮಾಡಿದ್ದೆ. ಹೋಳು ಕರ್ಗಡುಬು, ಪಲ್ಯ, ಕೋಸಂಬರಿ, ಅನ್ನ, ಸಾಂಬಾರು ಮಾಡಿದ್ವಿ. ಎಲ್ರಿಗೂ ಊಟ ಬಡಿಸ್ತಾ ಇದ್ದೀವಿ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ನನ್ನ ಮಗ ಹೋಳಿಗೆ ತಗೊಂಡು ಆ ಕಡೆಯಿಂದ ಈ ಕಡೆ ಅವನೊಬ್ಬನೇ ಓಡಾಡ್ತಾ ಇದ್ದಾನೆ ಸುಮ್ಮ ಸುಮ್ಮನೆ.
ನೀನು ಪ್ಲೇಟ್ ತಂದೆ ಮಗನೇ, ನೀನು ಚೆಲ್ತೀಯ, ಇದ್ರ ಮೇಲೆ ಇಡ್ತೀನಿ.
ಇದು ನಮ್ಮ ಇವತ್ತಿನ ಬರ್ತ್ಡೇ ವ್ಲಾಗ್. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ.